ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕಿನ ಬಿದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಹಾವನೂರು ಗ್ರಾಮದ ವತಿಯಿಂದ ದಿನಾಂಕ 5/5/2025ರಂದು ಕರ್ನಾಟಕ ಪ್ರಾಂತ ರೈತ ಸಂಘ ಹಾವನೂರು ಮತ್ತು ಕೂಲಿ ಕಾರ್ಮಿಕರ ಸಂಘ ಹಾವನೂರು ಈ ದಿನ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಕಾರ್ಯಕ್ರಮವನ್ನು ವರದಿ ತಮಗೆ ಸಲ್ಲಿಸ್ತಾ ಇದ್ದೀವಿ. ರೈತ ಇಲ್ಲದೆ ಕೂಲಿ ಇಲ್ಲ, ಕೂಲಿ ಇಲ್ಲದೆ ರೈತ ಇಲ್ಲ. ಇವೆರಡೂ ಸೇರಿದರೆ ಮಾತ್ರ ದೇಶ. ಬಿದನೂರು ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಹಾವನೂರು ಗ್ರಾಮದ ಮಹಾತ್ಮ ಗಾಂಧೀಜಿ ನರೇಗಾ ಕೆಲಸದಲ್ಲಿ ಮೀಟ್ ಆಗಿರುವಂಥ ರೈತ ಸಂಘದವರು ಮತ್ತು ಕೂಲಿ ಕಾರ್ಮಿಕರ ಸಂಘದವರು ಇವರೆಲ್ಲರೂ ಸೇರಿ ಒಕ್ಕೂಟದಿಂದ ಗುಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತದೆ. ಮತ್ತು ಮೊದಲಿಗೆ ಶ್ರೀ ವಿಜಯಕುಮಾರ್ ಮುತ್ಯ ರೈತ ಸಂಘದ ಸದಸ್ಯರು ಮತ್ತು ಚಂದಪ್ಪ ಪೂಜಾರಿ ರೈತ ಸಂಘ ಸದಸ್ಯರು, ಹನುಮಂತ ತಳವಾರ್ ರೈತ ಸಂಘ ಸದಸ್ಯರು ಮತ್ತು ಅಂಬಾರಾಯ ಪೊಲೀಸ್ ಪಾಟೀಲ್ ರೈತ ಸಂಘ ಸದಸ್ಯರು, ಮಡಿವಾಳಪ್ಪ ಟಕ್ಕಳಿಕಿ ರೈತ ಸಂಘದ ಸದಸ್ಯರು, ಸುರೇಶ್ ಭಜಂತ್ರಿ ರೈತ ಸಂಘ ಸದಸ್ಯರು, ರಾಕೇಶ್ ಗುನ್ನಾಪುರ್ ರೈತ ಸಂಘ ಸದಸ್ಯರು, ಅಶೋಕ್ ಚವ್ಹಾಣ್ ರೈತ ಸಂಘ ಸದಸ್ಯರು, ಅಂಬಾರಾಯ ಚವ್ಹಾಣ್ ರೈತ ಸಂಘ ಸದಸ್ಯರು, ಯಲ್ಲಾಲಿಂಗ್ ಮಾಂಗ್ ರೈತ ಸಂಘ ಸದಸ್ಯರು, ಲಿಂಗಬಸಪ್ಪ ಅವರಳ್ಳಿ ಕೂಲಿ ಕಾರ್ಮಿಕರ ಸಂಘದ ಸದಸ್ಯರು ಮತ್ತು ಸೈಬಣ್ಣ ಕೊರಬ ಕೂಲಿ ಕಾರ್ಮಿಕರ ಸಂಘದ ಸದಸ್ಯರು, ಬಾಬು ಮೇಲ್ಕುಂದಿ ಕೂಲಿ ಕಾರ್ಮಿಕರ ಸಂಘದ ಸದಸ್ಯರು, ಪ್ರಭು ನರೇಗಾ ಕೂಲಿ ಕಾರ್ಮಿಕರ ಸಂಘದ ಸದಸ್ಯರು.
ಅವ್ರು ನಾಳೆ ಸಲಕ ಬರಲಾಗ್ಯಾರ ಅವ್ರು.
ಇದರಲ್ಲಿ ಹೆಣ್ಣು ಮಕ್ಕಳು ಸಹ ಮೀಟ್ ಇದ್ದಾರೆ. ಮತ್ತು ಸರಸ್ವತಿ ಹಾವಳಿಗಿ, ಗುಂಡಮ್ಮ ಮೇಲ್ಕುಂದಿ ಹಾಗೂ ಬಿದನೂರು ಅವರಳ್ಳಿ ಚಿಕ್ಕಗೊಬ್ಬೂರು ಇವರುಗಳು ಸಹ ಪಾಲುದಾರರಾಗಿದ್ದರು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಹಾಗೂ ತಾಲೂಕಾ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಇವರು ಸಹಿತ ಭಾಗವಹಿಸಿದರು. ಇವರಿಗೆ ಸ್ವಾಗತ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಅರುಣ್ ಕುಮಾರ್ ಪಾಟೀಲ್, ಅರುಣ್ ಕುಮಾರ್ MY Patil ಅವರು ಈ ವಿಶ್ವ ಕಾರ್ಮಿಕ ದಿನಾಚರಣೆಯ ಧ್ವಜಾರೋಹಣ ಮಾಡೋದ್ರ ಮೂಲಕ ಮತ್ತು ನಿತಿನ್ ವಿ ಗುತ್ತೇದಾರ್, ಕಾಶಿರಾಯ ಪಾಸೋಡಿ ಪಾಟೀಲ್, ಮಹಂತಗೌಡ ಪಾಟೀಲ್, AD assistant director ಮತ್ತು EO ಅವರು ಮತ್ತು PDO
ತುಂಬ ಹೃದಯದ ಅಭಿನಂದನೆಗಳು ಗೌಡ್ರಿಗೆ ಮತ್ತು ಮುತ್ತವರಿಗೆ, ಅವರಳ್ಳಿ ಮುತ್ತವರಿಗೆ. ಈಗ
ಮಾತೀಶ್ ತಳವಾರ್ ಮತ್ತು ಶ್ರೀ ಜೈ ಅರವಿಂದ್ ಕುಮಾರ್ ಹಾಗೂ ಶ್ರೀ ಯಂದ್ರಳ್ಳಿ, ಶ್ರೀ ಶ್ರೀಮಂತ್ ಬಿರಾದಾರ್, ಶ್ರೀ ಗುರುನಾಥ್ ಚಾನ್ಕೋಟಿ ಹಾಗೂ ಶ್ರೀ ಅಮೃತರಾವ್ ಪಾಟೀಲ್ ಮತ್ತು ಶ್ರೀ ಮಲ್ಲು ಕೂಡ್ಲಿ ಮತ್ತು ಜಗನ್ನಾಥ್ ಇಸ್ತ್ರಿ, ಈ ಹಯ್ಯಾಳಿ ಗುನ್ನಾಪುರೆ ಇವರೆಲ್ಲರೂ ಭಾಗವಹಿಸಿದರು. ಈ ದಿನಾಚರಣೆ ಆಗಮಿಸಿದ ಎಲ್ಲ ಗಣ್ಯರಿಗೂ ಮತ್ತು ಅಧಿಕಾರಿಗಳಿಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ಮತ್ತು ಕೂಲಿ ಕಾರ್ಮಿಕರ ಸಂಘದ ಹಾಗೂ ಎಲ್ಲ ಕಾರ್ಮಿಕರ ಸೇರಿ ತಮ್ಮೆಲ್ಲರಿಗೂ, ಅಂದ್ರೆ ಭಾಗವಹಿಸಿದ ಎಲ್ಲ ಅತಿಥಿಗಣರಿಗೂ ಸ್ವಾಗತವನ್ನು ಕೋರಿ ಮತ್ತು ಅಭಿನಂದನೆ ಸಲ್ಲಿಸಿದರು ಮತ್ತು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಲಾಯಿತು.
ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು, ಕೆಪಿಸಿಸಿಯ ಸದಸ್ಯರಾಗಿರುವಂತಹ ಆತ್ಮೀಯರಾಗಿರುವಂತಹ ಅರುಣಗೌಡರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಲ್ಲಿ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಈ ವರದಿಯನ್ನು ಹನುಮಂತ ತಳವಾರ್, ಸದಸ್ಯರು, ಕರ್ನಾಟಕ ಪ್ರಾಂತ ರೈತ ಸಂಘ ಹಾವನೂರವರು ಇವು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಹಂಚಿಕೊಂಡಿದ್ದಾರೆ.
ಅದೇ ರೀತಿಯಾಗಿ ನಿತಿನ್ ವಿ ಗುತ್ತೇದಾರ್ ಸಾಹೇಬರು ಕೂಡ ಆಗಮಿಸಿದ್ದಾರೆ.
ಅವರಿಗೆ ಧನ್ಯವಾದಗಳು.
ಅದೇ ರೀತಿಯಾಗಿ ಹವನೂರು ಗ್ರಾಮದ ಹಿರಿಯರು ಆಗಿರುವಂತಹ ಆತ್ಮೀಯರಾಗಿರುವಂತಹ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಕಾಶಿರೆ ಬಾಬಾ ಪಾಸೋಡಿಗೌಡರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಮಾಜಿ ಬಿದ್ನೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಆತ್ಮೀಯರಾಗಿರುವಂತಹ ಮಹಾಂತಗೌಡ ವಿ ಪಾಟೀಲ್ ಗೌಡರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕರಾಗಿರುವಂತಹ ಇಒ ಸಾಹೇಬರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಎಡಿ ಸಾಹೇಬರು ಕೂಡ ಈ ಒಂದು ವೇದಿಕೆ ಮೇಲೆ ಕುಳಿತುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. PDO sir Mahantesh Talawar ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಜೈ ಸರ್ ಅರವಿಂದ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಿರಿಯರು, ಹುಟ್ಟು ಹೋರಾಟಗಾರರು, ಸಂಘಟನೆಯ ಮುಖ್ಯ ಕಲಬುರಗಿ ಜಿಲ್ಲೆಯ ರೂವಾರಿಗಳು ಆತ್ಮೀಯರಾಗಿರುವಂತಹ ಎಂಪಳ್ಳಿ ಸರ್ ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಇನ್ನೋರ್ವ ಹುಟ್ಟು ಹೋರಾಟಗಾರರಾಗಿ ಮಾನ್ಪಡೆ ಸಾಹೇಬರು ಮತ್ತು ಎಲ್ಲಾ ಹೋರಾಟಗಾರರ ಜೊತೆಯಲ್ಲಿ ಬೆಳೆದಿರುವಂತ ಶರಣಬಸಪ್ಪ ಸಾಹೇಬರು, ಮಮಚಟ್ಟಿ ಸಾಹೇಬರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಅಫ್ಜಲ್ಪುರ್ ತಾಲೂಕಿನ ಖ್ಯಾತ ಹೋರಾಟಗಾರರು, ಈ ಭಾಗದ ಆತ್ಮೀಯರಾಗಿರುವಂತ ಶ್ರೀಮಂತಣ್ಣ ಬಿರೇದಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಗುರುನಾಥ್ ಚಾನ್ಕೋಟೆ ಸರ್ ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಮೃತರಾವ್ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಲ್ಲೋ ಕೊಳ್ಳಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಜಗನ್ನಾಥ್ ಗೌಡ ಶ್ರೀ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹವನೂರು ಗ್ರಾಮದ ಆತ್ಮೀಯರಾಗಿರುವಂತ ರಾಜುಗೌಡ ರೈತ ಮುಖಂಡರು, ಹೋರಾಟಗಾರರಾಗಿರುವಂತ ದಳಪತಿಯವರ ಸುಪುತ್ರರಾಗಿರುವಂತ ರಾಜುಗೌಡ ಪೊಲೀಸ್ ಪಾಟೀಲ್ ಬಾಬು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಕಾಯಕ ಬಂದು ಆತ್ಮೀಯರಾಗಿರುವಂತ ಹಯ್ಯಾಳಿ ಗುನ್ನಾಪುರ್ ಅವರು ಕೂಡ ವೇದಿಕೆ ಮೇಲೆ ಕುಳಿತುಕೊಳ್ಳಬೇಕು ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಅಸಂಘಟಿತ ಕಾರ್ಮಿಕರ ಜಿಲ್ಲಾ ಅಧ್ಯಕ್ಷರು, ಕೃಷಿ ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ಮುಖ್ಯಸ್ಥರು ಅಶ್ವಿನಿ ಕುಮಾರ್ ಮೇಡಮ್ ಚೌಹಾಣ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸರಿಪ್ಪ, ಎಲ್ಲಿಟ್ರು ನಮ್ಗೆ ಎಲ್ಲ ಮತ್ತೆ ಬಂದಿವಿ ಅದಕ್ಕೆ ಮಗ್ಗಿ
ಅದೇ ರೀತಿಯಾಗಿ ಆತ್ಮೀಯರಾಗಿರುವಂತ ಗುರುನಾಥ್ ಕ್ವಾರ್ಬ ಆತ್ಮೀಯರು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಇವತ್ತು ಕಾರ್ಮಿಕರ ದಿನಾಚರಣೆ ಮೇ 1ನೇ ತಾರೀಕ ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾರ. ಅದಲ್ಲದೆ ಕೂಡ ಅವತ್ತು ಒಂದೇ ಕಡೆ ಆಗಲ್ಲ ಅಂತ ಬೇರೆ ಬೇರೆ ದಿನ ಈ ತಿಂಗಳು ಮುಗಿಯತನಕ ಕೆಲವೊಂದ್ ಕಡೆ ಆಚರಣೆ ಮಾಡ್ತಾರೆ. ಇಷ್ಟೇ ಈ ಕಾರ್ಮಿಕರು ಒಂದು ಹಕ್ಕುಗಳಿಗಾಗಿ ಹೋರಾಟ ಮಾಡಿ ನಮ್ಗ ಹಕ್ಕು ಸಿಗ್ಬೇಕಂತೇಳಿ ಯಾವಾಗ ಬ್ರಿಟಿಷರ ಕಾಲದಿಂದಲೂ ಕೂಡ ಹೋರಾಟ ಮಾಡಿ ಈ ಹಕ್ಕು ಪಡೆದ ದಿನ ಐತಿ ಮೇ 1ನೇ ತಾರೀಕು.
ಮಾಡೋಣ, ಹಬ್ಬ ಹೆಂಗ್ ಮಾಡ್ತೀವಿ ಹಂಗ ನಾವು ಈ ಕಾರ್ಮಿಕ ದಿನಾಚರಣೆ ಆಚರಿಸೋದ್ರ ಮೂಲಕ ನಾವೆಲ್ಲರೂ ದುಡಿಯೋ ಜನ ಐಕ್ಯತೆಯಿಂದ ಇರಾಮಿ. ಮುಂದಿನ ದಿನಗಳದ ಎಲ್ಲಾ ಊರಾಗ ಕೂಲಿಕಾರ ಸಂಘ ಮತ್ತು ರೈತ ಸಂಘ ಕಟ್ಟೋದ್ರ ಮೂಲಕ ನಮ್ಮ ಹಕ್ಕು ಕೇಳಕ್ ನಾವು ಮುಂದಾಗ ಇರ್ಲಿಲ್ಲ ಅಂತಂದ್ರೆ, ಒಂದ್ ವೇಳೆ ನಾವು ಒಂದ್ ಸಣ್ಣದು ಡಿಸ್ಪ್ಯೂಟ್ ಆಗಿ ದೂರ ಆದೇವ್ ಅಂತಂದ್ರೆ ಇದೀವಿ. ಹಿಂದ ರೈತರಿಗೆ 40-50 ಎಕರ್ ಭೂಮಿ ಇರ್ತಿತ್ತು, ಚಲೋ ಇತ್ತು ಒಕ್ಕಲ್ತನ. ಅದ್ರ ಸಂಗಟ ಹೈನುಗಾರಿಕೆ ಇತ್ತು, ಕಿರಾಣಿ ಅಂಗಡಿ ಇತ್ತು, ಕೋಳಿ ವ್ಯಾಪಾರ, ಕೋಳಿ ಸಾಗಾಣಿಕೆ ಇತ್ತು, ಚಲೋ ಇತ್ತು. ಈಗ ಅಂಥದ್ದು ಇಲ್ಲ. ಯಾಕಂದ್ರೆ ಭೂಮಿ 40 ಎಕರ್ ಹೋಗಿ ಈಗ 2 ಎಕರ್ಗೆ ಬಂದದ, 2 ಎಕರ್ಲಿಂದ 4 ಎಕರ್ಗೆ ಇಷ್ಟೇ ಉಳ್ದದ. ಹಂಗಾಗಿ ಇಲ್ಲಿ ಕುಂತವ್ರು ಏನಾರೇ ಒಂದ್ 10 ಎಕರೆದವ್ರು ಇದ್ದಿರಂತಂದ್ರೆ ನೀವು.
ನವ್ವ ದಾರು ಕುಡಿಯೋ ನಾವಲ್ಯವ್ವ, ಕೂಲಿ ಮಾಡವ ನನ್ನ ಕೊಡನವ್ವ, ದಾರು ಕುಡಿಯೋ ನಾವಲ್ಯವ್ವ. ಬಾಜು ಮನಿ ಸಾವತ್ರ ಕನ್ಗಂಡ ನೋಡವ್ವ, ಬಾಜು ಮನಿ ಸಾವತ್ರ ಕನ್ಗಂಡ ನೋಡವ್ವ, ದಿನಾಲು ಕುಡಿದು ಹೊಡಿತನವ, ದಿನಾಲು ಕುಡಿದು ಹೊಡಿತನವ, ಇಂಥ ಗಂಡನಾವಲ್ಯವ್ವ, ಬ್ಯಾಡಾದ್ರೆ ಬಾವಿಗೆ ನೂಕೆವ್ವ, ಬ್ಯಾಡಾದ್ರೆ ಬಾವಿಗೆ ನೂಕೆವ್ವ, ಬ್ಯಾಡಾದ್ರೆ ಬಾವಿ.